ನಿಮಗೆ ಉಳಿದ ಅನ್ನ ತಿನ್ನುವ ಅಭ್ಯಾಸ ಇದೆಯಾ? ಖಂಡಿತ ನೀವು ಇದನ್ನ ತಿಳಿಯಲೇಬೇಕು. ನಮ್ಮಲ್ಲಿ ಹೆಚ್ಚಿನವರು ಆಹಾರವನ್ನ ವ್ಯರ್ಥ ಮಾಡುವುದಿಲ್ಲ. ಅದು ಉಳಿದ ಕರಿ, ಉಳಿದ ಚಪಾತಿ, ಉಳಿದ ಅನ್ನವಾಗಿರಲಿ, ಯಾವುದೇ ಆಗಿರಲಿ, ನಾವು ಖಂಡಿತ ಅದನ್ನ ಯಾವುದೋ ರೀತಿಯಲ್ಲಿ ಬೇಯಿಸಿ ತಿಂತೇವೆ. ವಿಶೇಷವಾಗಿ ನಾವು ಅನ್ನವನ್ನ ವ್ಯರ್ಥ ಮಾಡುವುದಿಲ್ಲ. ಬೆಳಿಗ್ಗೆ ಉಳಿದ ಅನ್ನವನ್ನ ರಾತ್ರಿ ಮತ್ತು ರಾತ್ರಿ ಉಳಿದ ಅನ್ನವನ್ನ ಬೆಳಿಗ್ಗೆ ತಿಂತೇವೆ. ಆದರೆ ಈ ಉಳಿದ ಅನ್ನವನ್ನ ತಿನ್ನುವುದು ಒಳ್ಳೆಯದೇ ಎಂಬಂತಹ ಸಂದೇಹ ಇದೆ. ತಜ್ಞರ ಪ್ರಕಾರ ಉಳಿದ ಅನ್ನವನ್ನ ತಿನ್ನುವುದರಿಂದ ಕೆಲವು ಪ್ರಯೋಜನ ಹಾಗೆ ಕೆಲವು ಅನಾನುಕೂಲಗಳು ಕೂಡ ಇದೆ. ಅದ್ಯಾವುದು ಅಂತ ತಿಳಿದುಕೊಳ್ಳೋಣ. ಉಳಿದ ಅನ್ನ ತಿನ್ನುವುದರಿಂದ ಆಗುವಂತಹ ಪ್ರಯೋಜನಗಳು ಏನು? ಉಳಿದ ಅನ್ನವನ್ನ ಸರಿಯಾಗಿ ಸಂಗ್ರಹಿಸಿದ್ರೆ ಅದರ ಪೋಷಕಾಂಶಗಳು ಹಾಗೆಯೇ ಇರುತ್ತೆ. ವಿಟಮಿನ್ ಬಿ ಮತ್ತು ಕಾರ್ಬೋಹೈಡ್ರೇಟ್ಗಳಂತಹ ಪೋಷಕಾಂಶಗಳು ಹಾಗೇ ಇರುತ್ತೆ. ಹೀಗಾಗಿ ಉಳಿದ ಅನ್ನವನ್ನ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಉತ್ತಮ ಶಕ್ತಿ ಸಿಗುತ್ತೆ. ಇನ್ನು ಜೀರ್ಣಶಕ್ತಿ ಕೂಡ ಸುಧಾರಣೆಯಾಗುತ್ತೆ. ದೇಹವನ್ನು ಅದು ತಂಪಾಗಿರಿಸುತ್ತೆ. ನಿರೋಧಕ ಪಿಷ್ಟವನ್ನ ಹೆಚ್ಚಿಸುತ್ತೆ. ಹೀಗಾಗಿ ಈ ಪಿಷ್ಟವು ನಮ್ಮ ದೇಹದಲ್ಲಿ ಜೀರ್ಣವಾಗುವುದಿಲ್ಲ, ಆದರೆ ಇದು ಕರುಳಿನಲ್ಲಿ ನಾರಿನಂತಹ ಕಾರ್ಯವನ್ನ ನಿರ್ವಹಿಸುತ್ತೆ. ಇನ್ನೊಂದು, ರಕ್ತದಲ್ಲಿನ ಸಕ್ಕರೆಯನ್ನ ನಿಯಂತ್ರಣ ಮಾಡುತ್ತೆ. ನಿರೋಧಕ ಪಿಷ್ಟವು ರಕ್ತದಲ್ಲಿನ ಸಕ್ಕರೆ ಮಟ್ಟದಲ್ಲಿ ಹಠಾತ್ ಏರಿಕೆಯ ಅಪಾಯವನ್ನ ಕಡಿಮೆ ಮಾಡುತ್ತೆ. ಇನ್ನು ತೂಕ ನಿಯಂತ್ರಣ ಕೂಡ ಮಾಡುತ್ತೆ. ಉಳಿದ ಅನ್ನವು ತೂಕ ಇಳಿಸಿಕೊಳ್ಳಲು ಸಹಾಯ ಕೂಡ ಮಾಡುತ್ತೆ. ಇನ್ನು ಉಳಿದ ಅನ್ನ ತಿನ್ನುವುದರಿಂದ ಉಂಟಾಗುವ ತೊಂದರೆಗಳು ಏನು? ಬ್ಯಾಕ್ಟೀರಿಯಾದಂತಹ ಸೋಂಕುಗಳು. ಉಳಿದ ಅನ್ನವನ್ನ ಸರಿಯಾಗಿ ಸಂಗ್ರಹಿಸದೇ ಇದ್ದರೆ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಅವುಗಳಲ್ಲಿ ಒಂದು ಬ್ಯಾಕ್ಟೀರಿಯಾದ ಸೋಂಕು. ಹಸಿ ಅನ್ನದಲ್ಲಿ ಬ್ಯಾಸಿಲಸ್ ಮತ್ತು ಸೀರಿಯಸ್ ಬ್ಯಾಕ್ಟೀರಿಯಾಗಳಿರುತ್ತೆ. ಇವು ಅನ್ನವನ್ನ ಬೇಯಿಸುವುದರಿಂದ ನಾಶವಾಗುವುದಿಲ್ಲ. ನೀವು ಅನ್ನವನ್ನ ಬೇಯಿಸಿ ಕೋಣೆಯ ಉಷ್ಣಾಂಶದಲ್ಲಿ ತಣ್ಣಗಿಸಿದಾಗ ಈ ಬ್ಯಾಕ್ಟೀರಿಯಾಗಳು ಅದರಲ್ಲಿ ವೇಗವಾಗಿ ಬೆಳೆಯುತ್ತೆ. ಇದು ವಿಷವನ್ನ ಉತ್ಪಾದಿಸುತ್ತೆ. ಅಕ್ಕಿಯನ್ನ ಮತ್ತೆ ಬಿಸಿ ಮಾಡಿದಾಗ ಈ ಬ್ಯಾಕ್ಟೀರಿಯಾಗಳು ಸಾಯುವುದಿಲ್ಲ. ಇನ್ನು ಆಹಾರ ವಿಷವಾಗುತ್ತೆ. ಬ್ಯಾಕ್ಟೀರಿಯಾದಿಂದ ಕಲುಷಿತಗೊಂಡ ಅನ್ನವನ್ನ ತಿನ್ನುವುದರಿಂದ ವಾಂತಿ, ಹೊಟ್ಟೆನೋವು ಮತ್ತು ಅತಿಸಾರದಂತಹ ಸಮಸ್ಯೆಗಳು ಉಂಟಾಗಬಹುದು. ಉಳಿದ ಅನ್ನವನ್ನ ತಿಂದ 1 ರಿಂದ 5 ಗಂಟೆಗಳಲ್ಲಿ ಈ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಹಾಗಾಗಿ ಇದು ಕೂಡ ಅನಾನುಕೂಲ. ಇನ್ನು ಪೋಷಕಾಂಶಗಳ ನಷ್ಟ ಕೂಡ ಉಂಟಾಗುತ್ತೆ. ಉಳಿದ ಅನ್ನವನ್ನ ಮತ್ತೆ ಬಿಸಿ ಮಾಡಿ ತಿನ್ನುವುದು ಹೀಗಾಗಿ ಒಳ್ಳೆಯದಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.